ಈ ದಿವಸ ಪದ್ಮಸಾಗರ್ ಹೋಟ್ಲಲ್ಲಿ ಹಿಂದೆ ಏನು 80 ರೂಪಾಯಿ ಕೊಡ್ತಾ ಇದ್ರು ದೋಸೆನ, ಇವತ್ತು 9 ರೂಪಾಯಿ ಕೊಡ್ತಾ ಇದ್ದಾರೆ. ಹಿಂದೆ ಯಾವ ರೀತಿ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟ್, ರುಚಿ ಎಲ್ಲ ಇತ್ತು, ಅದೇ ರೀತಿ ಅದೇ ತರ ಇವತ್ತು ಸಹ ಕೊಡ್ತಾ ಇದ್ದಾರೆ.
ಅದೇ ತರ ಕೊಡ್ತಾ ಇದ್ದಾರೆ. ನೀವು ಎಷ್ಟು ಬಾರಿ ತಿಂದಿದ್ದೀರಾ ಸರ್ ಹಿಂದೆ?
ನಾವು ತುಂಬಾ ಸಲ ತಿಂದಿದೀವಿ. ನಾ ಸ್ಕೂಲ್ ಮಕ್ಕಳಾಗ್ಬೋದು, ಪೇರೆಂಟ್ಸ್ ಜೊತೆ ಬಂದು ಇವತ್ತು ಅವ್ರ ಖುಷಿನ ಹಂಚ್ಕೊಳ್ತಾ ಇದ್ದಾರೆ.
ಪೇರೆಂಟ್ಸ್ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ.
ಹೌದು, ಪೇರೆಂಟ್ಸ್ ಮಕ್ಕಳು ಜೊತೆಲಿ ಬಂದು ಇವತ್ತು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಮೊನ್ನೆ ಚೀರ್ನಳ್ಳಿ.
ಯಾವೂರವರು? ಚೀರ್ನಳ್ಳಿ. ಎಷ್ಟು ದೋಸೆ ತಗೊಂಡಿರಿ ನೀವು ಇವತ್ತು?
ನಾಲ್ಕು ತಗೊಂಡೆ.
4 ದೋಸೆ ತಿಂತೀರಾ?
ಹೌದು ಸರ್.
ಏನಕ್ಕೆ ಒಂದೇ ಸರಿ 4 ದೋಸೆ ತಗೊಂಡಿದ್ದೀರಾ?
ಜನ ರಶ ಸರ್, ಪದೇ ಅವರು ಸಿಗಲ್ಲ, ಅದಕ್ಕೆ ಒಂದೇ ಸರ್.
ಪದ್ ಪದೇ ಹೋದ್ರೆ ಸಿಗಲ್ಲ, ಅದಕ್ಕೆ ಒಂದೇ ಸರಿ ತಗೊಂಡ್ಬಿಟ್ಟಿದ್ದೀರಾ.
ಹೌದು ಸರ್.
4 ತಿಂತೀರಾ?
ಹೌದು ಸರ್.
ಏನೇನು ಅಲ್ಲ ಅನ್ಸುತ್ತೆ ನಿಮ್ಗೆ ಇದು. ಆಯ್ತು ಆಯ್ತು, ತಿನ್ನಿ ತಿನ್ನಿ.
ಪ್ರೈವೇಟ್ ಫೈನಾನ್ಸ್ ಅಲ್ಲಿ ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ.
ಮ್ಯಾನೇಜರ್ ಆಗಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀರಾ.
9 ರೂಪಾಯಿ ದೋಸೆ ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ.
9 ರೂಪಾಯಿ ಮೊದ್ಲೆಷ್ಟಿತ್ತು ಸರ್?
9 ರೂಪಾಯಿ. 80 ರೂಪಾಯಿ ದೋಸೆ ಇತ್ತು, ಇವತ್ತು 9 ರೂಪಾಯಿ. ಅದೇ ಟೇಸ್ಟ್ ಇದೆ, ಏನು ವ್ಯತ್ಯಾಸ ಇದರಲ್ಲಿ ಟೇಸ್ಟ್ ಅಲ್ಲಿ ಏನೇ ವ್ಯತ್ಯಾಸ ಇಲ್ಲ. ಅದೇ 9 ರೂಪಾಯಿ ಇವತ್ತು ತಿಂತಾ ಇದೀವಿ. 80 ರೂಪಾಯಿಗೆ ಏನು ಟೇಸ್ಟ್ ಇತ್ತು, ಇವತ್ತು 9 ರೂಪಾಯಿಗೆ ಅದೇ ಟೇಸ್ಟ್ ಇದೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ಈ ಒಂದು ಹೋಟೆಲ್ 80 ರೂಪಾಯಿ ದೋಸೆನ 9 ರೂಪಾಯಿ ಕೊಡ್ತಾ ಇದಾರಂತೆ. ಯಾವ ಹೋಟೆಲ್, ಏನ್ ಕಾರಣ ಕೊಡ್ತಿದ್ದಾರೆ ನೋಡೋಣ. ನೋಡೋದ್ಕಿಂತ ನೋಡಿ ಎಷ್ಟು ಜನ ಲೈನ್ ನಿಂತಿದ್ದಾರೆ ಅಂದ್ರೆ ಇಡೀ ಜನ ಜಾತ್ರೆನೆ ಬಂದಿದ್ದಾರೆ. ಬನ್ನಿ, ಅದು ಯಾವ ಹೋಟೆಲ್ ನೋಡೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಸಚಿನ್ ಅಂತ ಸರ್.
ಸರ್, ಈ ಹೋಟೆಲ್ ಹೆಸರು ಏನಂತ ಹೇಳಿ?
ಪದ್ಮಸಾಗರ್ ರೆಸ್ಟೋರೆಂಟ್ ಅಂತ ಸರ್.
ಪದ್ಮಸಾಗರ್ ರೆಸ್ಟೋರೆಂಟ್ ಇದು, ಹೋಟೆಲ್ ಅಲ್ಲ, ರೆಸ್ಟೋರೆಂಟ್.
ಹೌದು ಸರ್, Hotel restaurant.
Sir, ಇಲ್ಲಿ ಏನ್ ಸರ್ ಇವತ್ತು ಇಷ್ಟೊಂದು ಜನ ಬರ್ತಾ ಇದ್ದಾರೆ?
ಸರ್ ಏನಿಲ್ಲ, ಇಷ್ಟು ದಿನ 80 ರೂಪಾಯಿ ಮಸಾಲೆ ದೋಸೆನ ಇವತ್ತು 9 ರೂಪಾಯಿ ಮಾಡಿದೀವಿ.
ಇವತ್ತು ಎಷ್ಟು ರೂಪಾಯಿ ಇದೆ ಸರ್ ದೋಸೆ?
ಇವತ್ತು 9 ರೂಪಾಯಿ ಇದೆ.
ನಾಳೆಯಿಂದ
ನಾಳೆಯಿಂದ 19 ರೂಪಾಯಿ ಇರುತ್ತೆ.
19 ರೂಪಾಯಿ ಇರುತ್ತೆ.
ಹಾ,
80 ರೂಪಾಯಿ ಇರೋದನ್ನ 9 ರೂಪಾಯಿ ಕೊಟ್ಟು 19 ರೂಪಾಯಿ ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
19 ರೂಪಾಯಿ ಸ್ಟಾರ್ಟ್ ಮಾಡ್ತಾ ಇದೀನಿ, ನಾಳೆಯಿಂದ 19 ರೂಪಾಯಿ ಇರುತ್ತೆ.
ಈಗ ಇಲ್ಲಿವರೆಗೂ ಎಷ್ಟು ದೋಸೆ ಖಾಲಿಯಾಗಿದೆ ಸರ್?
ಸರ್ ಇವಾಗ ಆಲ್ರೆಡಿ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, 1 ಅವರ್ ಆಯ್ತು.
ಶುರುವಾಗಿ 1 ಅವರ್ ಆಯ್ತು. 1 ಅವರ್ಗೆ
1 ಅವರ್ಗೆ 1,000-1,500 ದೋಸೆ ಖಾಲಿ ಆಗಿದೆ ಸರ್.
1,500 ದೋಸೆ ಖಾಲಿ.
ಹೌದೌದು,
ನಾಲ್ಕು ನಾಲ್ಕು ಜನ, ಐದೈದು ಜನ ದೋಸೆ ಹಾಕ್ತಿದ್ದಾರೆ.
ಐದೈದು ಜನ ದೋಸೆ ಹಾಕ್ತಾ ಇದ್ದಾರೆ.
ಕಷ್ಟ ಆಗ್ತಿಲ್ವ ಸರ್ ನಿಮ್ಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ತುಂಬಾ ಖುಷಿಯಿಂದ ಇದನ್ನ ಮಾಡ್ತಾ ಇದೀವಿ.
ಖುಷಿಯಿಂದ ಮಾಡ್ತಾ ಇದ್ದೀರಿ.
ತುಂಬಾ ಖುಷಿಯಿಂದ ಇದನ್ನ ಜನಗಳ ಪ್ರೀತಿ ಮುಂದೆ ನಮ್ದು ಏನು ಕಷ್ಟ ಅನಿಸ್ತಾ ಇಲ್ಲ ನಮ್ಗೆ.
ಹಾ, ಒಳ್ಳೆ ಮಾತು ಸರ್ ನಿಜವಾಗ್ಲು. ಎಲ್ಲರೂ ಹಣ ಮಾಡ್ಬೇಕು ಅಂತ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಮಾಡ್ತಾರೆ. ನೀವು ನೋಡ್ರಿ, ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದೀರಿ, ನಿಮ್ ಖರ್ಚು ಬರೋದಿಲ್ವಲ್ಲ ಸರ್? 9
ಇಲ್ಲ ಸರ್, ನಮ್ದು ಇವತ್ತು ಪ್ರೀತಿಯಿಂದ ನಮ್ಗೆ ಖರ್ಚು ಲೆಕ್ಕ ಆಗ್ತಾ ಇಲ್ಲ.
ಹಣ ಮುಖ್ಯ ಅಲ್ಲ.
ಜನಗಳನ್ನ ಪ್ರೀತಿ ವಿಶ್ವಾಸ ನೋಡಿ ನಮ್ಗೆ ಯಾವ್ದು ಲೆಕ್ಕಕ್ಕೆ ಬರ್ತಾ ಇಲ್ಲ.
ಹಾ ಹಾ
ನಮ್ಗೆ ಜನಗಳು ಒಂದು ಖುಷಿ. ಈಗ ಡೈಲಿ ಬಂದು 80 ರೂಪಾಯಿ ಕೊಡ್ತಾ ಇದ್ರು, ಇವತ್ತು 9 ರೂಪಾಯಿ ಕೊಡ್ತಾ ಇರೋದ್ರಿಂದ ಅವ್ರಿಗೆ ಪರವಾಗಿಲ್ಲ, ನಾವು ಡೈಲಿ ಹೋಗ್ತಾ ಇದ್ದಕ್ಕೆ ನಮ್ಗೊಂದು ಆಫರ್ ತರನೋ ಏನೋ ಒಂದು ಕಡಿಮೆಗೆ ಒಂದಿನ ಕೊಡ್ತಾ ಇದ್ದಾರೆ ಅಂತ ಜನಗಳು ಖುಷಿ ಆಗ್ತಾ ಇದ್ದಾರೆ.
ಹಾ. ಈಗ ಹಿಂದೆ ಬರ್ತಿದ್ದಂಥವ್ರು ರಿಪೀಟ್ ಬರ್ತಾ ಇದ್ದಾರಾ?
ಹಿಂದೆ ಬರ್ತಿದ್ದಾರೆ, ತುಂಬಾ ಜನ ಬಂದಿದ್ದಾರೆ, ಫ್ಯಾಮಿಲಿ ಫುಲ್ ಬಂದಿದ್ದಾರೆ, ಫ್ಯಾಮಿಲಿಗಳೇ ಬಂದಿದ್ದಾರೆ.
ಆ ಫ್ಯಾಮಿಲಿಗಳು ಜಾಸ್ತಿ, ಹೆಣ್ಮಕ್ಳು ಜಾಸ್ತಿ ಬರ್ತಾ ಇದ್ದಾರೆ.
ಹೌದೌದು, ಕಾಲೇಜ್ ಮಕ್ಕಳು ಮತ್ತೆ ಫ್ಯಾಮಿಲಿಗಳು ತುಂಬಾ ಬರ್ತಾ ಇದ್ದಾರೆ.
ಹೆಂಗಸರುಗಳು, ಹೆಣ್ಮಕ್ಳುಗಳೇ ಜಾಸ್ತಿ ಬರ್ತಾ ಇದ್ದಾರೆ.
ಹೌದು, ತುಂಬಾ ಹೆಣ್ಮಕ್ಳುಗಳೇ ಜಾಸ್ತಿ ಇದ್ದಾರೆ.
ನಿಮಗೆ ಪರ್ಸನಲಿ ಎಷ್ಟು ಖುಷಿ ಆಗ್ತಿದೆ ಸರ್?
ಕಾಂಟ್ ನಾವು ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಆಗ್ತಾ ಇಲ್ಲ ಸರ್, ಎಕ್ಸ್ಪ್ಲೋರ್ ಮಾಡಕ್ ಆಗ್ತಾ ಇಲ್ಲ.
ಎಕ್ಸ್ಪ್ಲೋರ್ ಮಾಡಕ್ ಆಗ್ತಾ ಇಲ್ಲ. ನೀವು ಕೂಡ ಆಳ್ ತರ ಕೆಲಸ ಮಾಡ್ತಾ ಇದ್ರಿ.
ಇಲ್ಲ ಇಲ್ಲ ಸರ್, ಎಲ್ಲ ಮಾಡ್ಲೇಬೇಕಲ್ಲ ಸರ್.
ಹೌದೌದು ಸರ್. ಇವತ್ತು ಮಸಾಲೆ ದೋಸೆ ಆಫರ್ ಕೊಡ್ತಾ ಇದ್ದೀರಾ. ನಿಮ್ಮ ಹೋಟೆಲ್ ಇದಲ್ಲದೆ ಬೇರೆ ಬೇರೆ ಏನೇನು ಸಿಗುತ್ತೆ ಸರ್?
ಸರ್, ನಮ್ಮ ಹೋಟ್ಲಲ್ಲಿ South Indian, North Indian, Chinese, chaats, juice, complete restaurant ಅಲ್ಲಿ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ ಸರ್.
ಅಂದ್ರೆ ಒಂದು ನಿಮ್ಮ ರೆಸ್ಟೋರೆಂಟ್ ಬಂದ್ರೆ ಏನ್ ಬೇಕಾದ್ರೂ ಎಲ್ರಿಗೂ ಸಿಗುತ್ತೆ.
A to Z ಸಿಗುತ್ತೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಜ್ಯೂಸು, ಚಾಟ್ಸು ಪ್ರತಿಯೊಂದು ಸಿಗುತ್ತೆ. ಮತ್ತೆ AC ಹಾಲ್ ಇದೆ, ಸರ್ವಿಸ್ ಹಾಲು, ಸಿಟ್ಟಿಂಗ್ ಹಾಲ್ ಇದೆ, AC service ಹಾಲ್ ಇದೆ.
ಓ, ಸಿಟ್ಟಿಂಗ್ ಹಾಲು ಇದೆ. ಹ್ಮ್ ಹ್ಮ್ ಹ್ಮ್
ಈ ನಮ್ದು ಟೋಟಲ್ ಕೆಪಾಸಿಟಿ 100 ಮೆಂಬರ್ಸ್ಗೆ ಒಂದೇ ಸಾರಿ 100 ಜನ ಕೆಪಾಸಿಟಿ ಇದೆ.
ಹಾ
ಬೆಳಗಿನ ಜಾವ ನಮ್ದು KSRTC, RTC ಇದು ಟೂರಿಸ್ಟ್ ಬಸ್ಗಳು ಬರುತ್ತೆ.
ಹ್ಮ್ ಹ್ಮ್ ಬಸ್ ಸ್ಟಾಪ್ ಪಕ್ಕನೇ ಇದೆ ಹೋಟೆಲ್.
ಸೊ ಒಂದು ಎರಡು ಆ ಥರ ಬಸ್ಗಳು ಬರುತ್ತೆ. ಆ ಬಸ್ ಸ್ಟಾಪ್ ಪಕ್ಕನೇ ಇದೆ, ಬಸ್ಗಳು ಕಸ್ಟಮರ್ ಬರ್ತಾರೆ.
ಹ್ಮ್ ಹ್ಮ್
ಮತ್ತೆ ನಮ್ದು ಇದಲ್ದೇನೆ ಕ್ಯಾಟ್ರಿಂಗ್ ಸರ್ವಿಸ್ ಇದೆ.
ಕ್ಯಾಟ್ರಿಂಗ್ ವ್ಯವಸ್ಥೆ.
ನಾವು ಸಣ್ಣ 20 ಜನ ಕ್ಯಾಟ್ರಿಂಗ್ ಸರ್ವಿಸ್ ಇಂದ ಹಿಡಿದು 200 ಜನ, 300 ಜನ, 1000 ಜನ ಗಂಟ ಕ್ಯಾಟ್ರಿಂಗ್ ಸರ್ವಿಸ್ ಮಾಡಿದೀವಿ.
ಹ್ಮ್
ಒಂದೊಂದು ಎಂಗೇಜ್ಮೆಂಟ್ ಇದ್ರೆ ಫುಲ್ ಟೋಟಲ್ ಎಂಗೇಜ್ಮೆಂಟ್, ಮದುವೆ ಪೂರ್ತಿ ವಹಿಸ್ಕೊಂಡು ಮಾಡ್ತೀವಿ.
ಹ್ಮ್ ಹ್ಮ್
ಅದಲ್ಲದೆ ನಾವು ಒಂದು ಪ್ರೈಸ್ ಕಡಿಮೆ. ಓವರ್ ಆಲ್ ಮಂಡ್ಯ ನೀವು ಎಲ್ಲೇ ಹೋಲ್ಸ್ಕೊಂಡ್ರು ನಮ್ದು ಪ್ರೈಸ್ ತುಂಬಾ ಕಡಿಮೆ ಇರುತ್ತೆ.
ಹ್ಮ್ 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 ಇವತ್ತು ಅಂದಾಜು ಎಷ್ಟು ದೋಸೆ ಖಾಲಿ ಆಗ್ಬೋದು ಅಂತ ಗೊತ್ತಿದೆ ಸರ್?
ಅದನ್ನ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಅದ್ ಬಿಟ್ರೆ ಸರ್, ನಾನು 5000 ದೋಸೆ ಟಾರ್ಗೆಟ್ ಹಾಕಿದ್ದೀನಿ ಸರ್.
1 ಅವರ್ಗೆ 1,500 ಆಗೈತೆ.
ಹೌದು ಸರ್, 5000 ಟಾರ್ಗೆಟ್ ಮಾಡಿದೀವಿ ಸರ್.
5,000 ಟಾರ್ಗೆಟ್ ಮಾಡಿ 5,000ಕ್ಕೆ ಎಷ್ಟು ಸಂಪೂರ್ಣ ರೆಡಿ ಆಗಿದೆ ಸರ್?
ಸರ್, ಸಂಬಳ ಫುಲ್ ರೆಡಿ ಇದೆ. ಮತ್ತೆ ಹಿಂದೆಗಡೆ ರೆಡಿ ಮಾಡ್ತಾ ಇದ್ದಾರೆ. ಚಟ್ನಿ ಮಾಡೋರು ಚಟ್ನಿ ಮಾಡ್ತಾ ಇದ್ದಾರೆ, ಪಲ್ಯ ಮಾಡೋರು ಪಲ್ಯ ಮಾಡ್ತಾ ಇದ್ದಾರೆ.
ಆಮೇಲೆ ಇದು ಆಲೂಗಡ್ಡೆ ಪಲ್ಯ ಅಲ್ಲಲ್ಲೇ ಮಾಡ್ತಿದ್ದಾರೆ.
ಪ್ರತಿಯೊಬ್ರು ಅಲ್ಲಲ್ಲೇ ಲೈವ್ ಸರ್, ನಮ್ದು ಯಾವುದೇ ಮಾಡಿಟ್ಟಿರೋದಲ್ಲ
ಹಾ ಹಾ ಈ ಕೆಲಸಕ್ಕೆ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್ ಇವತ್ತು?
ಸರ್. ಇವಾಗ ನಾನು ಎಕ್ಸ್ಟ್ರಾ ಇವತ್ತು ಒಂದು 5 ಜನ ಮೆಂಬರ್ಸ್ ತಗೊಂಡಿದ್ದೀನಿ ಎಕ್ಸ್ಟ್ರಾ.
ಒಟ್ಟು ಎಷ್ಟು ಜನ ಇದ್ದಾರೆ ಸರ್?
ಸರ್, ನಮ್ದು ಹೋಟೆಲ್ ಟೋಟಲ್ 23 ಜನ ಇದ್ದಾರೆ.
23 ಜನ ಜೊತೆಗೆ 5 ಜನ ತಗೊಂಡಿದ್ದೀರಿ.
ಇವತ್ತು 5 ಜನ ಎಕ್ಸ್ಟ್ರಾ ತಗೊಂಡಿದ್ದೀನಿ ಸರ್.
ಈ ದೋಸೆ ಮಾಡಕ್ಕೆ ಎಷ್ಟು ಜನ ದೋಸೆ ಹಾಕ್ತಿದ್ದಾರೆ ಸರ್?
ಸರಿ
ದೋಸೆನ ಎಷ್ಟು ಜನ ಹಾಕ್ತಾ ಇದ್ದಾರೆ ಇವತ್ತು?
ಸರ್, ದೋಸೆನ 4 ಜನ ಹಾಕ್ತಾ ಇದ್ದಾರೆ, 4 ಜನ ದೋಸೆ ಹಾಕ್ತಿದ್ದಾರೆ.
4 ಜನ ಹಾಕ್ತಿದ್ದಾರೆ. ಹಿಂದೆ ಒಬ್ರು ಹಾಕ್ತಿದ್ನಿ, ಇವತ್ತು 4 ಜನ ಹಾಕ್ತಿದ್ದಾರೆ.
ಹೌದು ಸರ್, ನಾವು ಆಗ್ತಾ ಇಲ್ಲ, ನಮ್ಗೆ ಬಿಲ್ ಕೊಡಕ್ ಆಗ್ತಾ ಇಲ್ಲ, ಕ್ರೌಡ್ ತುಂಬಾ ಆಗಿದೆ, ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ.
4 ಜನ ಆದ್ರೂ ಕೊಡಕ್ ಆಗ್ತಾ ಇಲ್ಲ. ಕ್ಯಾಶಿಯರು ಬಿಲ್ ಕೊಡಕ್ಕೆ ಆಗ್ತಾ ಇಲ್ಲ, ಅವ್ರ ಕೈಲಿ ಹೊರಗಡೆ ಬಂದು ನಿಂತ್ಕೊಡ್ತಾರೆ, ಕ್ಯೂ ನಿಂತ್ಕೊತಾ ಇದ್ದಾರೆ ಜನ.
ಹೌದು ಸರ್, ಇದು ಮಾಡಿಟ್ಟಿರೋದಲ್ವಲ್ಲ, ಲೈವ್ ಮಾಡೋದಲ್ವಾ, ಅದರಿಂದ ತುಂಬಾ ಕಷ್ಟ.
ಹಾ, ಅಲ್ಲೇ ಅಲ್ಲೇ ರೆಡಿ ಕೊಡೋದು, ಕಣ್ಮುಂದೆನೆ ಮಾಡ್ಕೊಡ್ತಾ ಇದ್ದೀರಾ.
ರೆಡಿ ಕೊಡೋದಲ್ವಾ, ಕಣ್ ಮುಂದೆ ಮಾಡೋದು ಸರ್.
ಆಮೇಲೆ
ಕ್ವಾಲಿಟಿ ಬಗ್ಗೆ ಏನ್ ಕಾಂಪ್ರಮೈಸೇ ಇಲ್ಲ ಸರ್. ನಿನ್ನೆ ಏನ್ ಟೇಸ್ಟ್ ಇತ್ತು, ಇವತ್ತು ಅದೇ ಟೇಸ್ಟ್ ಇದೆ
ಈ ಕಡಿಮೆ ಅಂತೇಳಿ ಕ್ಲಾಸು ಲೋ ಕ್ಲಾಸು ಆ ಥರ ಎಲ್ಲ ಎಲ್ಲ ಥರದವ್ರು ಬಂದು ತಿನ್ಕೊಂತ ಇದ್ದಾರೆ.
ಇಲ್ಲ ಸರ್, ಇಲ್ಲ ಸರ್, ಇದು ಒಂದು ಗಿವ್ ಬ್ಯಾಕ್ ಟು ಸೊಸೈಟಿ ಅಂತ ಸರ್.
ಒಳ್ಳೆ ಮಾತು ಹೇಳಿದ್ರಿ ಸರ್.
ವರ್ಷ ಪೂರ್ತಿ ನಮ್ಗೆ ಕಸ್ಟಮರ್ ಬರ್ತಾರೆ
ವೀಕ್ಷಕರೇ, ನಾವಿವತ್ತು 9 ರೂಪಾಯಿ ಕೊಡ್ತಾ ಇರೋ ದೋಸೆನ ನಾವು ಕೂಡ ತಗೊಂಡಿದ್ದೀವಿ, ಮಸಾಲೆ ದೋಸೆನ. ನೋಡಿ, ಇಲ್ಲಿ ಪ್ಲೇಟಲ್ಲಿ ಕೊಟ್ಟಿದ್ದಾರೆ. ದೋಸೆ ಹೇಗೆ ಕ್ವಾಂಟಿಟಿ ಇತ್ತು ಅಷ್ಟೇ ಇದೆ ನೋಡಿ. ಮಸಾಲೆ ದೋಸೆ ಒಳಗಡೆ ಏನು ಪಲ್ಯ ಹಾಕ್ಬೇಕು, ಆ ಪಲ್ಯನೂ ಕೂಡ ಹಾಕಿದ್ದಾರೆ. ಬಿಸಿ ಬಿಸಿ ಹಂಗೆ ಬಿಸಿ ಬರ್ತಾ ಇದೆ. ಚಟ್ನಿ ಕೊಡ್ತಾ ಇದ್ದಾರೆ. ಚಟ್ನಿ ಇದೆಲ್ಲ ಹಾಕೊಂಡು ಟೇಸ್ಟ್ ನೋಡೋಣ ತಿಂದು ಹೇಗಿದೆ ಅಂತ. ಮಸಾಲೆ ದೋಸೆ ಬಾಯಲ್ಲಿ ನೀರು ಬರ್ತಾ ಇದೆ. ಏನ್ ಮಜವಾಗೈತೆ ಅಂದ್ರೆ ಸಖತ್ತಾಗೈತೆ. ಸ್ವಲ್ಪ ಒಳಗಡೆ ಆಲೂಗೆಡ್ಡೆ ಪಲ್ಯ ಕೊಟ್ಟಿದ್ದಾರೆ, ಪಲ್ಯ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ. ಪಲ್ಯ ಜೊತೆಗೆ ಸ್ವಲ್ಪ ಚಟ್ನಿ ಹಾಕೊಂಡು ನೋಡಿ ಹೇಗಿದೆ. ಅದ್ಭುತವಾಗಿದೆ, ಸಖತ್ತಾಗಿದೆ. ಮುಂದೆ ಬನ್ನಿ, ಮುಂದೆ ಬನ್ನಿ. ಅದ್ಭುತವಾಗಿ ಸಖತ್ತಾಗಿ 9 ರೂಪಾಯಿ ಎಲ್ಲಿ ಮಸಾಲೆ ದೋಸೆ ಕೊಡ್ತಾರೆ, ಚೆನ್ನಾಗಿದೆ ಅಂತ ನೋಡೋಣ ಅಂತ ಬಂದ್ವಿ. ಸೂಪರ್ ಆಗಿದೆ ಮಸಾಲೆ ದೋಸೆ ಅಂತೂ ಸಖತ್ತಾಗಿದೆ. ಬರೀ ಹಂಗೆ ತಿಂದ್ರು ಕೂಡ ಚೆನ್ನಾಗಿದೆ. ಅದ್ಭುತವಾಗಿದೆ. 9 ರೂಪಾಯಿ ದೋಸೆ ಸೂಪರ್ ಆಗಿದೆ. ಯಾವ ಕಾರಣಕ್ಕೋಸ್ಕರ ಇಲ್ಲಿ ದೋಸೆ 9 ರೂಪಾಯಿ ಕೊಡ್ತಾ ಇದ್ದೀರಾ?
ಸರ್. ಇದು ಕಾರಣ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು humanity sir. Humanity means like ಈಗ ನಮ್ಮ ತಂದೆ ತಾತನ ಕಾಲದಲ್ಲಿ ನಾನು ನೋಡ್ತಿದ್ದೆ, 10 ಎಕರೆ 15 ಎಕರೆ ಭತ್ತ ಬೆಳೆದ್ರೆ ಕಣ ಮಾಡಿ ಇದ್ ಮಾಡಿ ಎಲ್ಲ ರಾಶಿ ಮಾಡಿ ಒಂಥರ ಸುಗ್ಗಿ ಹಬ್ಬ ತರ ಮಾಡಿ ಅಲ್ಲಿ ಬೆಳೆದ ಎಲ್ಲ ಹಾಕಿ ಅಲ್ಲಿ ನಮ್ಗೆ ಪ್ರತಿದಿನ ಕೆಲಸ ಮಾಡ್ತಿದ್ದವ್ರಿಗೆ ಇವ್ರಿಗೆಲ್ಲ ಹಂಚಿ ಮತ್ತೆ ಕೊಡ್ತಿದ್ರು.
ಮನುಷ್ಯತ್ವ. ಹಾ ಹಾ ಹ್ಮ್ ಹ್ಮ್ ಓ, ಬಡವ್ರ ಬಗ್ಗೆ ಕೊಡ್ತಿದ್ರು. ಹ್ಮ್ ಹ್ಮ್
ಮತ್ತೆ ಅವ್ರಿಗೆಲ್ಲ ಹಂಚಿ ಮತ್ತೆ ಉಳ್ದಿದ್ನ ಊರಲ್ಲಿರೋ ಬಡಬಗ್ರಿಗೆ ಅವ್ರಿಗೆ ಇದ್ ಮಾಡಿ ಮಿಕ್ಕಿದ್ನ ನಾವು ಮಾರಾಟ ಮಾಡಿ ಮನೆಗೆ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ವು.
ಹಿಂದೆ.
ಸೊ ಹಿಂದೆ ಅದೆಲ್ಲ ನೆನ್ಸ್ಕೊಂಡು ನಾವು ಇವಾಗ
ವರ್ಷ ಪೂರ್ತಿ ದುಡಿಮೆ ಮಾಡ್ತೀರಾ ಇಲ್ಲಿ?
ವರ್ಷ ಪೂರ್ತಿ ದುಡಿಮೆ ಮಾಡ್ತಾ ಇದೀವಿ. ಈಗ ನಾವು ರೈತರಾಗಕ್ ಆಗ್ಲಿಲ್ಲ, ಕಾರಣಾಂತರದಿಂದ ನಾವು ಓದಿದ್ವು, ಓದಿ ಬಿಸ್ನೆಸ್ ಬಂದ್ಬಿಟ್ವಿ.
ಹಾ ಹಾ ಹ್ಮ್
ಸೊ ಕಾರಣಾಂತರದಿಂದ ನಾವು ಅದನ್ನ ಈ ರೂಪದಲ್ಲಿ ಒಂದು ಹ್ಯುಮಿನಿಟಿನ ವರ್ಷಕ್ಕೊಂದ್ಸರಿನೋ ಎರಡ್ ಸರಿನೋ ಈ ತರ ಏನೋ ಒಂದು ಹ್ಯುಮಿನಿಟಿಗೋಸ್ಕರ ಮಾಡ್ಬೇಕು ಅಂತ ಒಂದ್ ಮನುಷ್ಯತ್ವ.
ಮನ್ಸತ್ವ ಒಂದು ರೂಪ. ಅಂದ್ರೆ ನೀವು ಹಳ್ಳಿಯವ್ರ ಮೂಲ, ನಿಮ್ ತಂದೆ ತಾತ ಅವ್ರು ಮಾಡ್ತಿದ್ದನ್ನ ಕಂಟಿನ್ಯೂ.
ಮೂಲ ಹಳ್ಳಿಯವರು ಸರ್ ನಾವು. ಆ ಇದ್ರಲ್ಲಿ ಇದನ್ನ ಮಾಡ್ಕೊಂಡ್ ಬರ್ತೀವಿ.
ನಿಮ್ಗೆ ಎಷ್ಟು ವರ್ಷ ಸರ್ ಈಗ?
ಇವಾಗ ನನ್ಗೆ 28 ವರ್ಷ ಸರ್.
28 ವರ್ಷಕ್ಕೆ ಈ ತರದೊಂದು ಗುಣ ಬಂದ್ಬಿಟ್ಟಿದೆಯಲ್ಲ, ಅದಕ್ಕೆ ಕಾರಣ?
ಇಲ್ಲ ಇಲ್ಲ ಸರ್, ಅದು ನಾವು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಿರೋ
ಈ ಡೇಟ್ನ ಯಾಕೆ ಫಿಕ್ಸ್ ಮಾಡ್ಕೊಂಡಿ ಸರ್ ಇವತ್ತೇ?
ಸರ್. ಇವತ್ತು ತುಂಬಾ ವಿಶೇಷವಾದ ದಿನ ನಮ್ಮ ಇಡೀ ಕರ್ನಾಟಕದವ್ರಿಗೆ ಒಂದು ಸರ್.
ಕರ್ನಾಟಕದವ್ರ ಏನ್ ಸರ್ ಅಂತದ್ದು?
ಇದು ಇವತ್ತು ನಮ್ಮ RCB ಅವರು ಫೈನಲ್ ಮ್ಯಾಚ್ ಇದೆ ಇವತ್ತು. ಫೈನಲ್ ಇವತ್ತು ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಇದೆ.
ಹಾ ಹಾ
ಗೆದ್ರೆ ತುಂಬಾ ಒಂದು ರೆಕಾರ್ಡ್ ನಮ್ಗೆ.
ಹಾ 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 ಹಾ
ಅಷ್ಟು ವರ್ಷದ ಶ್ರಮ ನಮ್ಮ ಕರ್ನಾಟಕ ಇದು. ನಾವು RCB ಅಂದ್ರೆ 6 ಸಲ ಅಲ್ಲ 60 ಸಲ ಸೋತ್ರು RCBನೇ ಲೈಕ್ ಮಾಡೋರು ನಾವು, ಬಿಟ್ಕೊಡಲ್ಲ ನಾವು.
ಬಿಟ್ಕೊಡಲ್ಲ ನೀವು. ಹಾ
ನಾನೊಬ್ಬ RCBಯ ದೊಡ್ಡ ಅಭಿಮಾನಿ. ಸೊ ಹಂಗಾಗಿ ಇವತ್ತೇ ಇದನ್ನ ಮಾಡ್ಬೇಕು, ಇದೊಂದು ನಮ್ದೊಂದು ಸಣ್ಣ ಒಂದು ಇರುವೆಯ ಒಂದು ಕೃತಜ್ಞತೆ ನಮ್ಮ RCB ತಂಡದವ್ರಿಗೆ.
ಹಾ ಹಾ
ಈ ತರ ನಾವು ಖುಷಿನ ಸಂಭ್ರಮಾಚರಣೆ ಮಾಡ್ತಾ ಇರೋದು ಅಂತ ಈ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಈ ಡೇಟು ಮತ್ತೆ ನಾಳೆಯಿಂದ 19 ರೂಪಾಯಿ ಅದೇ ಕಂಟಿನ್ಯೂ ಅದ್ರ ಪ್ರಯುಕ್ತವಾಗಿ.
ನಾಳೆಯಿಂದ 19 ರೂಪಾಯಿ ಕಂಟಿನ್ಯೂ ಆಗುತ್ತೆ ಸರ್. ಹೌದು ಸರ್.
ಇದು Adress ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ಮಂಡ್ಯ ಟೌನ್ ಅಲ್ಲಿ ಬೆಂಗಳೂರು ಮೈಸೂರು ಹೈವೇನಲ್ಲಿ ಫ್ಯಾಕ್ಟ್ರಿ ಸರ್ಕಲ್ ಹತ್ರ ಪದ್ಮಸಾಗರ್ ಅಂತ.
ಬಸ್ ಸ್ಟಾಪಲ್ಲೇ.
ಇದು 16-18 ವರ್ಷದ ಹಳೆ ಹೋಟ್ಲು ಸರ್.
ಹಾಂ ಹಾಂ,
ಈ ಹಿಂದೆ ಇದು ಮಂಡ್ಯಗೆ ಟಾಪ್ ಹೋಟ್ಲು.
ಹಿಂದೆ.
ಅದು ಮಧ್ಯ ಮ್ಯಾನೇಜ್ಮೆಂಟ್ ಚೇಂಜ್ ಆಗಿ ಸ್ವಲ್ಪ ಹದಗೆಟ್ಟೋಗಿತ್ತು.
ಹ್ಮ್.
ಸೊ ಇದನ್ನ ನಾವು ಒಂದು ಹಂತಕ್ಕೆ ತರಬೇಕು. ನಾವು ಕಾಲೇಜಿಗೆ ಬಂದಾಗ ಇಲ್ಲೇ ಇಡ್ಲಿ ವಡೆ ತಿನ್ಕೊ ಬರ್ತಿದ್ದು, ಇಲ್ಲೇ ನಾವು ರೋಟಿ ಕರಿ ತಿನ್ಕೊ ಬೆಳೆದಿದ್ದು.
ಓ, ನೀವು ಮೊದಲೇ ಇದೇ ಹೋಟೆಲ್ಲಿ ಊಟ ತಿಂದು ಕಸ್ಟಮರ್ ಆಗಿದ್ದವರು.
ಇದೇ ಹೋಟ್ಲಲ್ಲಿ ನಾನು ತುಂಬಾ ಭೇಟಿ ನೀಡಿ ಇದು ಮಾಡಿದ್ದೇನೆ, ಕಸ್ಟಮರ್ ಆಗಿದ್ದರು.
ಹ್ಮ್ ಹ್ಮ್
ಸೊ ಕಾರಣಾಂತರದಿಂದ ಈ ಹೋಟ್ಲು ಈಗ ಆಗಿರೋದ್ರಿಂದ ನನ್ಗೊಂದು ಶ್ರಮ ಹಾಕಿ ಈ ಹೋಟ್ಲ್ನ ಒಂದು ಇದಕ್ಕೆ ಹಳೆ ರೀತಿನೇ ತಗೊಂಡು ಹೋಗ್ಬೇಕು ಅಂತ ಈ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ನನ್ನ ಶ್ರಮಕ್ಕೆ ತಕ್ಕಂತೆ ನನ್ನ ಪ್ರೀತಿಯ ಕಸ್ಟಮರ್ಗಳು ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ನಂದು ಒಂಚೂರು ಏನೇ ಇದ್ರು ಬಿಡಪ್ಪ ಸಚಿನ್, ಒಂದು ಲೆವೆಲ್ ತಗೊಬಂದೆ ಹೋಟ್ಲುನ, ನಾವು ಕೂತ್ಕೊಳಕ್ ಆಗ್ತಾ ಇರ್ಲಿಲ್ಲ ಅಲ್ಲಿ ಅಂತ ಪ್ರತಿಯೊಬ್ರು ಮಾತಾಡ್ಕೊಂಡ್ರೆ ನೀವು ಈಗಾಗ್ಲೇ ರಿವ್ಯೂ ಮಾಡಿದ್ರಿ ಅನ್ಸುತ್ತೆ.
ಹ್ಮ್ ಹ್ಮ್
ನನ್ನ ಪ್ರೀತಿಯ ಕಸ್ಟಮರ್ಗಳು ಮತ್ತೆ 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 ಬರೋರು ಡೈಲಿ. ಮತ್ತೆ ಅವರು ಫ್ಯಾಮಿಲಿಗಳನ್ನ ಕರ್ಕೊಬಂದು ನನಗೆ ಖುಷಿಯಿಂದ ಹೇಳ್ತಾ ಇದ್ದಾರೆ, ಮಗ ಇವ್ರು ನಮ್ಮ ಫ್ಯಾಮಿಲಿ ಅವ್ರು ಕಣಪ್ಪ, ಇವ್ರು ನಮ್ಮ ಅಕ್ಕ ನನ್ನ ತಂಗಿ ಮಕ್ಳು ಕಣಪ್ಪ ಅಂತ ಹೇಳ್ತಿದ್ದಾರೆ, ಪರಿಚಯ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್. ಇವತ್ತೇ ಜಾಸ್ತಿ ಫ್ಯಾಮಿಲಿಯವ್ರು ಬರ್ತಿದ್ದಾರೆ.
ಸರ್ ರೆಗ್ಯುಲರ್ ಆಗಿ ಬರ್ತಾರೆ, ಆದ್ರೆ ಇವತ್ತು ಆಫರ್ ಇರೋದ್ರಿಂದ ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದಿದ್ದಾರೆ.
ಹಾಂ,
ಅದೇ ನನಗೆ ತುಂಬಾ ಖುಷಿ ಆಗ್ತಾ ಇರೋದು.
ಖುಷಿ ಆಗ್ತಿದೆ ನಿಮಗೆ.
ಹೌದು ಸರ್.
ಓಕೆ ಸರ್, ಈಗ 9 ರೂಪಾಯಿ ದೋಸೆ ಕೊಡ್ತಾ ಇದ್ದಿಲ್ಲ, ಮಸಾಲೆ ದೋಸೆ, ಅದೇನೋ ಪಾರ್ಸಲ್ ಸಿಗುತ್ತಾ?
ಹೌದು. ಇಲ್ಲ ಸರ್, ಪಾರ್ಸಲ್ ಇಲ್ಲ, ಇಲ್ಲೇ ಕೊಡಕ್ ಆಗ್ತಾ ಇಲ್ಲ, ಕ್ರೌಡ್ ಅಷ್ಟೊಂದಿದೆ.
ಆದ್ರೂ ಕೆಲವರು ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದಾರೆ.
ಇಲ್ಲ ಸರ್, ಏನು ಮಾಡಕ್ಕಾಗಲ್ಲ. ಅದು ಪಾಪ ಮಕ್ಳಿಗೆ ಅಥವಾ ಮನೇಲಿ ಏಜ್ ಆದವರು ಹೆಣ್ಮಕ್ಳು ಆ ತರ ಅದಕ್ಕೆ ಅಂದ್ಬಿಟ್ಟು ತಗೊಂಡ್ ಹೋಗ್ತಾ ಇದ್ದಾರೆ.
ಹೆಣ್ಮಕ್ಳು ಇದ್ದಾರೆ. ಹಾಂ ಹಾಂ, ಕೊಡ್ತಾ ಇದ್ದೀರಾ? ಹಾಂ, ಪಾರ್ಸಲ್ ವ್ಯವಸ್ಥೆ ಇಲ್ಲ,
ಇಲ್ಲ ಇಲ್ಲ ಸರ್, ಇಲ್ಲೇ ಕೊಡಕ್ ಆಗ್ತಾ ಇಲ್ಲ, ಇಲ್ಲಿರೋರು ತಿಂದ್ರೆ ಸರ್. ಸರ್ ಈ ಆಫರ್ ಏನು ಇವತ್ತಿಗೆ ನಿಲ್ಲಲ್ಲ ಸರ್, ನಾಳೆಯಿಂದ ಸೇಮ್ ಆಫರ್ ಇದೆ. ಇವತ್ತು 9 ರೂಪಾಯಿ ಕೊಡ್ತಾರೆ ದೋಸೆ, ನಾಳೆಯಿಂದ 19 ರೂಪಾಯಿ ಇರುತ್ತೆ. ಯಾಕಂದ್ರೆ ಇವತ್ತು ಅಟ್ಟೆ ಟೈಮ್ ತುಂಬಾ ಜನಕ್ಕೆ ಕೊಡಕ್ ಆಗ್ತಾ ಇಲ್ಲ, ನಮ್ಮ ಕೈಲಿ ಕಷ್ಟ ಆಗ್ತಾ ಇದೆ. ಸೊ ಅದರಿಂದ ನಾನು ಇನ್ನೂ ಒಂದು 15 ದಿನ ಇದನ್ನ ಮುಂದುವರ್ಸ್ಬೇಕು ಅನ್ಕೊಂಡು ಇದ್ದೀನಿ.
ಎಕ್ಸ್ಟೆಂಡ್ ಮಾಡಬೇಕು. ಹ್ಞೂ
ದೋಸೆ ಮಾತ್ರ 19 ರೂಪಾಯಿ ಇರುತ್ತೆ ಸರ್. ಮಶ್ರೂಮ್ ಬಿರಿಯಾನಿ ಮತ್ತೆ ಮಶ್ರೂಮ್ ಕಬಾಬು 99 ರುಪೀಸ್ ಇರುತ್ತೆ.
ಹ್ಞೂ.
ಮತ್ತೆ ರೋಟಿ ಕರಿ 69 ರೂಪಾಯಿ ಇರುತ್ತೆ.
ಅದು ಮೊದಲೇ ಎಷ್ಟಿತ್ತು ಸರ್ ಅದು?
ಸರ್ ಮೊದಲೇ 90 ರೂಪಾಯಿ ಇತ್ತು ಸರ್.
ಅದನ್ನು ಆಫರ್ ಬಿಟ್ಟಿದ್ದೀರಾ ಪ್ರಯುಕ್ತವಾಗಿ?
ಹಾ, ಪ್ರತಿಯೊಂದು ಆಫರ್ ಬಿಟ್ಟಿದ್ದೀನಿ ಸರ್. ಹೌದು ಸರ್, IPL ಪ್ರಯುಕ್ತ ನಮ್ಮ RCB ತಂಡದವರು ಗೆಲ್ಬೇಕು ಇದು.
ಏನು RCB ಅಂದ ತಕ್ಷಣ ನಿಮ್ಮ ಮುಖದಲ್ಲಿ ನಗು ಬರುತ್ತಲ್ಲ.
ಹೌದು ಸರ್, ನಾವು RCB ಅಂದ್ರೆ 6 ಸಲ ಅಲ್ಲ, 60 ಸಲ ಸೋತ್ರು ನಾವು RCB fan sir.
ಆಯ್ತು ಸರ್, ಒಳ್ಳೇದಾಗ್ಲಿ. Thank you sir, thank you.
Thank you sir, thank you.
ನಮ್ಮ RCB craze ಹೆಂಗೈತಂದ್ರೆ CSK fan ಬಂದ್ಬಿಟ್ಟು RCB style ತಿಂತಾ ಇದ್ದಾರೆ ನೋಡಿ. ನಮ್ಮ RCB CSK ಅವರು ಬೇಕು ನೋಡಿ. ಅಲ್ಲಿ ನಿಂತಿ, ಅಲ್ಲಿ ನೋಡಿ ನಿಂತಿ ಹೆಂಗೆ.
ಜೈ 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 ಜೈ.